ಸಿಂಹ ಸ್ವರೂಪಿಣಿ ಶಕ್ತಿ ವಾಹಿನಿ ಬೆಂಗಳೂರಿನ ಬನಶಂಕರಿ. ಅಯ್ಯೋ ಇವನೇನಪ್ಪ ಬನಶಂಕರಿ ಬಾದಾಮಿಯಲ್ಲಿರೋದು ಈ ಬೆಂಗಳೂರಿನಲ್ಲಿ ಅಂತನಂತ ಕನ್ಫ್ಯೂಸ್ ಆದ್ರ? ಹೌದು, ಹತ್ತೊಂಬತ್ ನೂರ ಹದಿನೈದರಲ್ಲಿ ಸೋಮಣ್ಣ ಶೆಟ್ಟಿ ಎಂಬುವರು ಬನಶಂಕರಿಯ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರ. ಇಂದು ಬೆಂಗಳೂರಿನಲ್ಲಿ ಅಗಾಧವಾಗಿ ಬೆಳೆದಿರುವ ಈ ಬನಶಂಕರಿ ದೇವಾಲಯವು ಬೆಂಗಳೂರಿನ ಶ್ರೀಮಂತ ದೇವಾಲಯಗಳಲ್ಲಿ ಈ ನಮ್ಮ ಬನಶಂಕರಿ ಒಂದು. ಹಾಗಾದರೆ ಬನ್ನಿ ಒಂದ್ ಸುತ್ತ ಹಾಕೋಣ.
ದೇವಸ್ಥಾನದ ಒಳಗಡೆ.
ನಮ್ದು ಮಾಗಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ಚೆನ್ನಾಗಿದೆ.
ಈ ದೇವಸ್ಥಾನಕ್ಕೆ ಬಂದಿದ್ರಾ? ಚೆನ್ನಾಗಿದೆನಾ? ಮಾಗಡಿಲಿಂದ ಇಲ್ಲಿಗೆ ಬಂದಿದ್ದೀರಾ?
ಇಲ್ಲಿಗೆ ಬಂದಿದ್ದೀವಿ.
ಪ್ರಸಾದ ತಗೊಂಡ್ರಾ?
ಇಲ್ಲ, ತಗೊಂಡಿಲ್ಲ, ಊರ್ಗ್ ಹೋಗಕ್ ಲೇಟ್ ಆಯ್ತದೆ, ಅದಕ್ಕೆ ಹಿಂಗೆ ಮುಗಿಸ್ಕೊಂಡು ಅಮ್ಮನ್ ನೋಡ್ಕೊಂಡು ದೇವಸ್ಥಾನಕ್ಕೆ ಬಂದು.
ಹಾ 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 ದೇವಸ್ಥಾನಕ್ಕೆ ಬಂದಿದ್ದೀರಾ?
ಏನೋ ಅಮ್ಮ ಪವರ್ಫುಲ್ಲು, ತಾಯಿ ನಮ್ಮಮ್ಮ ಒಳ್ಳೇದ್ ಮಾಡ್ತಾವಳೆ.
ನೋಡಿ ಸಂತೋಷ. ಹಾ ಹಾ ಹೌದು. ಶುಕ್ರವಾರ ನೋಡಕ್ಕಲ್ಲ ಎಂಬುನ
ಶುಕ್ರವಾರ ನೋಡಕ್ಕಾಗಲ್ಲ ಈ ಅಮ್ಮನ್ನ, ಅಷ್ಟು ಜನ, ಅಷ್ಟು ರಶು, ದರ್ಶನನೇ ಮಾಡಕ್ ಆಗಲ್ಲ.
ಶುಕ್ರವಾರ ಅಷ್ಟು ಜನ ಬರ್ತಾರೆ, ನೋಡಕ್ಕಾಗಲ್ಲ.
ಏನೋ ಸಿಕ್ತು, ಖುಷಿ ಆಯ್ತು ನಮ್ಗೆ, ನೆಮ್ಮದಿ ಆಯ್ತು.
ಇವತ್ತು ನಿಮ್ಗೆ ಆಸೆ ಸಿಕ್ತು, ದರ್ಶನ ಸಿಕ್ತು ಅಂತೀರಾ, ಖುಷಿ.
ಒಂದ್ ಹತ್ತು ನಿಮಿಷ ಕೂತಿದ್ದು ಅಮ್ಮನ್ ನೋಡ್ದ ಕಣ್ ತುಂಬಾ ಆರಾಮಾಗಿ ಹೋಗಿ ಮನೆಗೆ ಹೋಯ್ತಾ ಇದೀವಿ, ಸಂತೋಷ ಆಯ್ತು.
ಹಾ, ಇವತ್ತು ನೋಡಿದಕ್ಕೆ ಸಂತೋಷ ಆಯ್ತು ನಿಮಗೆ. ಶುಕ್ರವಾರ ಆದ್ರೆ ನೋಡಕ್ ಆಗಲ್ಲ ಅಂತೀರಾ?
ನೋಡಕ್ ಆಗಲ್ಲ.
ಓಕೆ, ಒಳ್ಳೇದಾಯ್ತು, ಒಳ್ಳೇದು, ಹೋಗಿ ಬನ್ನಿ.
ಸರ್ ಚೆನ್ನಾಗಿದ್ದೀವಿ ನೋಡ್ರಿ ಅಪ್ಪ.
ಹ್ಮ್ ಅನ್ನಂ ಪರಬ್ರಹ್ಮ. ಇಲ್ಲಿ ಬರುವ ಭಕ್ತಾದಿಗಳಿಗೆ ಪ್ರತಿಯೊಬ್ಬರು ಇಲ್ಲಿ ದಾಸೋಹ ಮಾಡ್ಕೊಂಡು ಹೋಗ್ಬೋದು. ಯಾರಾದ್ರೂ ನೀವು ಬನಶಂಕರಿ ಇಲ್ಲಿ ಬಂದಪ್ಪ ಅಂದ್ರೆ ಈ ದೇವಸ್ಥಾನದ ದರ್ಶನ ನಂತರ ಇಲ್ಲಿ ದಾಸೋಹ ಕಾರ್ಯಕ್ರಮ ಇರ್ತದ. ದಿನ ಪ್ರತಿದಿನವೂ ಇಲ್ಲಿ ಮಧ್ಯಾಹ್ನದಿಂದ ಹಿಡಿದು ಸಾಯಂಕಾಲವರೆಗೂ ಅನ್ನ ಪ್ರಸಾದ ನಡೀತದೆ. ಇದೇ ನೋಡಿ ಅನ್ನ ದಾಸೋಹ ಭವನ.
ಅನ್ನದ ಮಹತ್ವ.
ಹೇಗಿದೆ ಅಣ್ಣ ಪ್ರಸಾದ?
ಚೆನ್ನಾಗಿದೆ, ಪರವಾಗಿಲ್ಲ, ಚೆನ್ನಾಗಿದೆ, ಪರವಾಗಿಲ್ಲ.
ಅಂದ್ರೆ ಇಲ್ಲಿ ಎಷ್ಟು ಗಂಟೆವರೆಗೆ ಎಷ್ಟು ಗಂಟೆವರೆಗೆ ಪ್ರಸಾದ?
ನಾವು ಹನ್ನೆರಡು ಇಪ್ಪತ್ತಕ್ಕೆ ಬರ್ತೀವಿ, ಬಂದು ವಾಪಸ್ ಹೋಗ್ತೀವಿ.
ಓಕೆ,
ಪುನಃ ಹನ್ನೆರಡು ಮುಕ್ಕಾಲು ಒಂದು ಗಂಟೆ. ಚೆನ್ನಾಗಿರ್ತದೆ ಪ್ರಸಾದ ಮಾತ್ರ.
ಪ್ರಸಾದ ದಿನನಿತ್ಯ ಇರ್ತದೆ ಭಕ್ತಾದಿಗಳಿಗೆ, ದಿನನಿತ್ಯ ಇರ್ತದ.
ಹಾಂ, ನಿಜ ದಿನನಿತ್ಯ ಇದೆ, ದಿನನಿತ್ಯ ಇದೆ. ಹಾಂ, ದಿನನಿತ್ಯ ಇದೆ.
ಓಕೆ, ಈಗ ಇಲ್ಲಿ ಪೂಜೆ ಕಾರ್ಯಕ್ರಮ ಈ ಶುಕ್ರವಾರ ಆ ಟೈಮ್ ಜನ ಪ್ರಸಾದಕ್ಕೆ ವ್ಯವಸ್ಥೆ ಬರ್ತಾರೆ.
ಶುಕ್ರವಾರ ಇದೆ. ಆ ಜನ ಅವಾಗೆಲ್ಲ ಇರ್ತದೆ.
ಅಂದ್ರೆ ಇಲ್ಲಿ ದಿನ ಕೊಡುವ ಪ್ರಸಾದ ಏನೇನ
ಅನ್ನ ಇದೆ, ಮಜ್ಜಿಗೆ ಇದೆ, ಸಾಂಬಾರಿದೆ ಅಷ್ಟೇ.
ಜಾತ್ರೆ ಟೈಮ್ನಾಗ ಇದೆಲ್ಲ ಪ್ರಸಾದ ವ್ಯವಸ್ಥೆನೂ ಇರುತ್ತೆ.
ಅದು ಎಲ್ಲ ಪ್ರಸಾದ, ಪಲಾವ್ ಗಿಲಾವ್, ಪೊಂಗಲ್ಲು,
ಇಲ್ಲಿ ಬರೋ ಭಕ್ತಾದಿಗಳು ದಿನಾಲೂ ಇರುತ್ತಲ್ಲ.
ಡೈಲಿ ಡೈಲಿ ಎಲ್ಲ ಊಟ ಯಾವಾಗಲೂ ಇರ್ತದೆ ಊಟ. ಒಂದಿನ ಇಲ್ಲ, ಮಿಸ್ ಇಲ್ಲ, ಎಲ್ಲ ಚೆನ್ನಾಗಿರ್ತದೆ, ಪರವಾಗಿಲ್ಲ.
ಊರಣ
ಊರು ನಂಜನಗೂಡು, ನಮ್ಮದು Nanjangud, Nanjundeshwara.
thank okay, Nanjangud Nanjundeshwara, Mysuru.
ಹಾಂ, ನಂಜನಗೂಡು Nanjundeshwara ಅವ್ರು ನಾವು, Mysuru ನಂಜುಂಡ.
Thank you. ಯಾವ ಊರು?
ನಮ್ಮದು ಬೆಳಗಾವಿ ಸರ್, ನಿಪ್ಪಾಣಿ.
ಹೇಗಿದೆ ಪ್ರಸಾದ ಹೇಗಿದೆ?
ಚೆನ್ನಾಗಿದೆ ಸರ್.
ಈ ದರ್ಶನ ಮಾಡಿಕೊಂಡು ಈ ಕಡೆ ಪ್ರಸಾದ ಕೊಟ್ರಾ?
ಹಾಂ ಹಾಂ ಬರ್ಷ ಸರ್, ಅದೇ ಅನ್ನ ಸಾಂಬಾರು, sweet rice.
ಏನೇನು ಕೊಟ್ರಿ ಇವಾಗ? Sweet.
Okay sir, ಏನು ಗೊತ್ತಾ?
ದರ್ಶನ ಮಾಡಿದ್ರ ನೀವು?
ಹಾಂ ಓಕೆ. ಆದರೆ ಏನು ಗೊತ್ತಾ, ಇಲ್ಲಿ ಬೇರೆ ಕಡೆ ಪ್ರಸಾದ ಇರುತ್ತೆ, ಅದು ಇಸ್ಕಾನ್ದಲ್ಲಿ ಇರುತ್ತೆ, ಆದ್ರೆ ಗೊತ್ತಾಗಲ್ಲ. ಆದರೆ ಇಲ್ಲಿ ನೇರವಾಗಿ ನೀವು ದರ್ಶನಕ್ಕೆ ಬಂದ್ರೆ ನೇರವಾಗಿ ಕಾಣುತ್ತೆ. ಅನ್ನ ದಾಸೋಹ ಭವನ ಅನ್ನದಾನ ನೇರವಾಗಿ ಕಾಣುತ್ತೆ
ಅಂದ್ರೆ ಇಲ್ಲಿ ನೀವು ದರ್ಶನಕ್ಕೆ ಹೋಗೋ ಮುಂಚಿತವಾಗಿ ಅನ್ನದಾಸೋಹ ಭವನ ಅಂತ ಕಾಣುತ್ತೆ ಅಂತ ಹೇಳ್ತಾರ,
ಕಾಣುತ್ತೆ. ಬೇರೆ ಕಡೆ ಇಸ್ಕಾನ್ದಲ್ಲಿ ಇದೆ, ಅದು ಅದು ಸು ಒಳಗಡೆ ಗೊತ್ತಾಗಲ್ಲ, ಸುತ್ತಾಗಲ್ಲ, ಯಾರು ಹೇಳಲ್ಲ.
ಒಳಗಡೆ ಆದ್ರೆ ಗೊತ್ತಾಗಲ್ಲ ಅಂತೀರ.
ಅದು ಸುಮ್ಮನೆ ಟೈಮ್ ಎಷ್ಟು ಜಾಸ್ತಿ, ಅದಕ್ಕಿಂತ ಜಾಸ್ತಿ ಜನ ಇಲ್ಲೇ ಊಟಕ್ಕೆ ಬರೋದು ಆ ಥರ.
ಓಹೋ, ಅಂದ್ರೆ ಇಲ್ಲಿ ಬನಶಂಕರಿಯಲ್ಲಿ ನೇರವಾಗಿ ಕಾಣುತ್ತದೆ, ಬೇಗ ಬಂದು ಪ್ರಸಾದ ಸಿಗ್ತದೆ ಅಂತ ಹೇಳ್ತಾರೆ.
ಹಾಂ ಹ್ಞೂ ಅದಕ್ಕೆ ಇಸ್ಕಾನ್ದಲ್ಲಿ ಇರುತ್ತೆ, ಆದರೆ ಅದಕ್ಕೆ ಕನ್ಫ್ಯೂಸ್ ಆಗಿ ಎಲ್ಲಿ ಟೈಮ್ ಎಷ್ಟಾಗುತ್ತೆ ಅಂತ ಬೇಗ ಅರ್ಧ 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 ಇಲ್ಲಂದ್ರೂ ಹ್ಯಾವಿ ಮಿನಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ಜನ ಡೈಲಿ ಬರ್ತಾರೆ.
Okay, thank you. ಇಲ್ಲಿ ಬರ್ತಾರೆ ಅಂತ.
ಹಾಂ ಓಕೆ.
Thank you.
ಪ್ರಸಾದ ಸೇವಿಸಿದ ನಂತರ ಪಾತ್ರೆ ತೊಳೆಯುವ ವ್ಯವಸ್ಥೆ.
ಶೌಚಾಲಯ ವ್ಯವಸ್ಥೆ.
ಶೆಟ್ರು
ಬೆಂಗಳೂರಿನ ಉದ್ಧಾರಕ್ಕೋಸ್ಕರ ಬಂದ ಮಹಾತಾಯಿ ಅಂತ ನಾನು ಹೇಳಕ್ ಇಷ್ಟಪಡಲ್ಲ ಬಂದ್ವಿ.
ಹೌದೌದು ಸರ್.
ಆದ್ರೆ ನಿಮ್ಮಲ್ಲಿ ನಾವು ತಿಳ್ಕೊಂಡಿದ್ದಂದ್ರೆ ಈ ಉದ್ಭವ ಮೂರ್ತಿ ದರ್ಶನ ಮಾಡೋಕ್ಕೂ ಆಯ್ತಕ್ಕ ಬೇಡಿಕೆನಕ್ಕೂ ಒಂದು ಬಹಳ ಒಂದು ಅನುಕೂಲವಾದ
ಯಾಕಂದ್ರೆ ತೇರ್ ಎಳ್ಕೊ
ಹೌದೌದು ಸರ್.
ಯಾಕಂದ್ರೆ ಉದ್ಭವ ಸಿಗೋದು ಕಷ್ಟ ರೀ,
ಬರ್ತೀವಿ, ಶಾಕಾಂಬ್ರಿನ ಕರ್ಕೊ ಬರ್ತೀವಿ ಹೊರತು ಬನಶಂಕರಮ್ಮನ ಎತ್ಕೊ ಬರಲ್ಲ.
ಹೌದೌದು ಸರ್.
ಆಗಲ್ಲ.
ಹೌದು
ಎಲ್ಲಿ ಉದ್ಭವ ಮೂರ್ತಿ ಇದೆ, ಎತ್ಕೊ ಬರಲ್ಲ. ಈ ಜಾತ್ರೆ ನಡೀತದೆ, ಜನವರಿ ಹತ್ತನೇ ತಾರೀಕು ಜಾತ್ರೆ ನಡೀತದೆ, ಒಂಬತ್ತು ದಿವಸ ನಡೆಯುತ್ತೆ. ತೇರು ಎಳ್ಕೊ ಬರ್ತೀವಿ. ತೇರಲ್ಲಿ ಕುತ್ಕೊಳ್ಳೋದು ಶಾಕಾಂಬರಿ ದೇವ್ರು ಕುತ್ಕೊಳ್ಳೋಕೆ ಹೊರತು ಬನಶಂಕರಮ್ಮನ ಕೂತ್ಸಲ್ಲ. ಯಾಕಂದ್ರೆ ಆ ದೇವ್ರನ್ನ ಎತ್ಕೊ ಬರೋಕ್ಕಾಗಲ್ಲ, ಉದ್ಭವ ಮೂರ್ತಿ.
ಹೌದು.
ಶಾಕಾಂಬರಿನ ಎತ್ಕೊ ಬರ್ತೀವಿ.
ನನಗೆ ಇನ್ನೊಂದು ಸಂತೋಷ ಏನಪ್ಪ ನೀವು ಹೇಳಿದಂದ್ರೆ, ಆ ತಾಯಿ ಉದ್ಭವ ಅಂದ್ರಲ್ಲ, ಈ ನನಗೆ ಬಾಯ ಮಾತನಾಗ ಆಗ್ಬಿಡುತ್ತೆ.
ಹಾ ನೋಡಿ.
ನಿಜ ಸರ್.
ಆಗಿರಲ್ಲ, ನೀನು ಇನ್ನೊಂದು ಇನ್ನೊಂದು ಐದು ವರ್ಷ ಬಳಿಕ ನೀ ಯಾವ ರೀತಿ ಆಗಿರ್ತೀನಿ ನೋಡು ಅಂತ.
ಹಾ ನೋಡ್ರ, ಅದಕ್ಕಿನ್ನ ಬೇಕಾ
ಹೌದು
ನೀನು ಏನೇ ಇರ್ತೀನಿ ಭಾಳ ಟಾಪ್ ಲೆವೆಲ್ ಹೋಗ್ತೀಯ.
ನನಗೆ ದೇವಸ್ಥಾನನೇ ಅನ್ನ ಹಾಕೋದು, ನನ್ಗೆ ಯಾರು ಇಲ್ಲ ಸರ್.
ಹೌದು.
ಎಲ್ಲ ಎಲ್ಲ ಅಮ್ಮನೇ ನೋಡ್ಕೊಳ್ಳೋದು. ಅಮ್ಮ ಅಂದ್ರೆ ಬನಶಂಕರಮ್ಮ ಒಂದು, ಎರಡೇ ನಮ್ಮಮ್ಮ. ನಮ್ಮಮ್ಮ ಅಂದ್ರೆ ನನ್ನ ಸ್ವಂತ ಅಮ್ಮ ಅಲ್ಲ, ನಮ್ಮ ಓನರ್ ಕೃಷ್ಣಮ್ಮ ಅಂತ.
ಇಲ್ಲಿ ಒಂದು ಆಂಜನೇಯ ದೇವಸ್ಥಾನ ಇವಾಗ ರಿಪೇರಿ ನಡೀತದೆ, ಹೊಸದಾಗಿ ಕಟ್ತಾ ಇದೆ.
ಆ ಇವಾಗ ಅದನ್ನ ಹೊಡೆದಾಕಿ ಹೊಸ್ದಾಗ್ ಕಟ್ಟಿಸ್ತಾ ಇದೀವಿ.
ಇದೇ ನಮ್ಮ Banashankari T T M C ಹತ್ತಿರದಲ್ಲಿರುವ ಬನಶಂಕರಿ ದೇವಿ. ಇದು ಬಸ್ ಸ್ಟ್ಯಾಂಡ್. ಈ ನಿಯರ್ ಏನು ಬಲಗಡೆ ಇರತಕ್ಕಂಥದ್ದು ಬನಶಂಕರಿ ದೇವಿಯ ದೇವಾಲಯ.
ಪಾದರಕ್ಷೆಗಳನ್ನು ಬಿಡುವ ಸ್ಥಳ ಎಂಟ್ರೆನ್ಸ್ ಇದು.
ಬನಶಂಕರಿ ದೇವಸ್ಥಾನಕ್ಕೆ ಇದೆಯಲ್ಲ ಅಣ್ಣ, ಈಗ ಆನೆಕಲ್ಲಿಂದ ಬನಶಂಕರಿಗೆ ಬರ್ಬೇಕಂದ್ರೆ ಯಾವ ಬಸ್ ಬರ್ಬೇಕು ಅಣ್ಣ?
ಹಾ, ದೇವಸ್ಥಾನ six and
C A C ಹಾಗಾದ್ರೆ ಆರ್ನೂರು ಸಿ ಎ.
C
ಯಶವಂತಪುರದಿಂದ ಬನಶಂಕರಿಗೆ ಬರ್ಬೇಕಂದ್ರೆ ಯಾವ bus?
four ten F four ten F
Four ten F. ಈಗಾದ್ರೆ ಕೆಂಗೇರಿನಿಂದ ಬನಶಂಕರಿಗೆ ಬರ್ಬೇಕಂದ್ರೆ
Kengeri three seventy five
three seventy five D.
D.
Okay, ಹಾಗಾದ್ರೆ ನಾವು ಮೆಜೆಸ್ಟಿಕ್ ಲಿಂದ ಬರ್ತೀವಪ್ಪ ಈ ಬನಶಂಕರಿಗೆ ಬರ್ಬೇಕಾಗಿತ್ತು.
ಹಾ, ಹನ್ನೆರಡು ನಂಬರು, ಹನ್ನೆರಡು ಪ್ಲಾಟ್ಫಾರ್ಮು ಹನ್ನೆರಡು, ರೂಟು ಹನ್ನೆರಡು ಹನ್ನೆರಡು.
ಹನ್ನೆರಡು ನಂಬರ್ ಬಸ್. ಹಾಗಾದ್ರೆ ಬಸ್ಸುನು ಹನ್ನೆರಡು. ಹಾಗಾದ್ರೆ ನಾವು ವಿಜಯನಗರದಿಂದ ಇಲ್ಲಿ ಬನಶಂಕರಿ ಬರ್ಬೇಕಂದ್ರೆ ಯಾವ ಬಸ್ನೇ ಆಗ್ತದೆ?
ಅದೇ ವಿಜಯನಗರನೇ ಫೋರ್ ಟೆನ್.
ಫೋರ್ ಟೆನ್ ಅಲ್ಲಿಂದ ಬರ್ಬೋದು, ಎಂ ಎಫ್ ಟ್ವೆಲ್ ದಾಗನು ಬರ್ಬೋದು ಬರ್ಬೋದು.
ಹೌದು ಹೌದು ಹೌದು
ಹಾಗಾದ್ರೆ ನಾವು ಕನಕಪುರಲಿಂದ ಈ ಬನಶಂಕರಿ ಬರ್ಬೇಕಂದ್ರೆ ಯಾವ ರೂಟ್ ಬಸ್ ಹತ್ಬೇಕು?
ಹಾ, ಬನಶಂಕರಿಂದ Kanakapura M K
M K T X ಆ ಬಸ್ನೇ ಬಂದ್ರೆ ನೀವು ಇಲ್ಲಿ ತಲುಪ್ತೀರಿ.
ಹೌದೌದು, ಬನಶಂಕರಿಗೆ ಬರ್ಬೋದು ನೀವು.
ಓಕೆ, ಈಗ
ಆರೋಳಿಯಿಂದ ಆರೋಳಿಂದ ಬನಶಂಕರಿ ಬರ್ಬೋದು.
ಬರ್ಬೋದು. ನಾವು ಶಿವಾಜಿನಗರಲಿಂದ ಬನಶಂಕರಿಗೆ ಬರ್ಬೇಕಾಗಿದೆ.
ಹೌದೌದು, ಹದಿಮೂರು ತರ್ಟೀನ್ ತರ್ಟೀನ್ ತರ್ಟೀನ್.
ತರ್ಟಿನ್ ಹದಿಮೂರು ಬಂದಪ್ಪ ಅಂದ್ರೆ ಇಲ್ಲಿ ಬಿಡ್ತಾರೆ.
ಹೌದೌದೌದು, ಬರ್ಬೋದು ಬರ್ಬೋದು.
ಓಕೆ ಓಕೆ, ದೇವಸ್ಥಾನಕ್ಕೆ ಜನ ಬರ್ತಾ ಇರ್ತಾರೆ ಕಂಟಿನ್ಯೂ.
ಹೌದೌದು, ಬರ್ತಾ ಬರ್ತಾ ಇರ್ತಾರೆ
ಯಾವ ಯಾವ ವಾರ ಬರೋದು ಜಾಸ್ತಿ ಇಲ್ಲಿ?
ಎಲ್ಲ ಬಸ್ಸು ಇದೆ.
ಮಂಗಳವಾರ, ಶುಕ್ರವಾರ ಹೆಚ್ಚು ಬಸ್.
ಮಂಗಳವಾರ ದೇವಸ್ಥಾನಕ್ಕೆ, ಮಂಗಳವಾರ ಶುಕ್ರವಾರ ದೇವಸ್ಥಾನಕ್ಕೆ,
ಓಕೆ ಅಣ್ಣ, thank you.
ಮಂಗಳವಾರ ಶುಕ್ರವಾರ. ಇದು ಹತ್ತಿ ಬೇಲಿಂದ ಇಲ್ಲಿ ಬರ್ಬೇಕಂದ್ರೆ six hundred F F F.
Six hundred F ಅದೇ ಹತ್ತಿ ಬೆಲೆ.
ಹೌದು ಹೌದು ಹೌದು.
ಓಕೆ, thank you ಅಣ್ಣ.
ಈ ದೇವಸ್ಥಾನದ ಇನ್ನೂ ಒಂದು ವಿಶೇಷ ಏನಂದರೆ, ನಾವು ಹಿಂದೂಗಳು ರಾವು ಕಾಲದಲ್ಲಿ ಯಾವುದೇ ಶುಭ ಸಮಾರಂಭ ಆಗಿರ್ಬೋದು, ಹೊಸ ಮನೆಗಳು ಕಟ್ತಾ ಇರ್ಬೋದು, ಹಾಗೆ ಹೊಸ ವಾಹನಗಳನ್ನು ತೆಗೆದುಕೊಳ್ತಿರುವಾಗ ಈ ರಾವು ಕಾಲದಲ್ಲಿ ನಾವು ಸ್ವಲ್ಪ ಮುಂದೆ ಉಡ್ತೀವಿ. ಆದರೆ ಈ ಬನಶಂಕರಿಯ ದೇವಸ್ಥಾನದ ಪೂಜೆ ಕಾರ್ಯಕ್ರಮವು ರಾವು ಕಾಲದಲ್ಲೇ ನಡೀತದೆ. ಈ ದೇವಸ್ಥಾನದ ಒಂದು ವಿಶೇಷ.
ಅಜ್ಜಿ, ಇವತ್ತು ದಿನ ದೇವಸ್ಥಾನಕ್ಕೆ ಭಕ್ತಾದಿಗಳು ತಗೊಳ್ಕೊಂಡು ಹೋಗ್ತಾರಾ?
ಹಾ, ಭಕ್ತಾದಿಗಳು ತಗೊಂಡೋಗ್ತಾರೆ, ಬೇರೆಯವರು ತಗೊಂಡೋಗ್ತಾರೆ.
ಓಕೆ ಓಕೆ, ಇದು ನೀವು ಹೆಂಗ್ ಕೊಡ್ತೀರಾ ನೀವು ಈಗ ನಿಮ್ಮ ಹಣ್ಣುಗಳನ್ನ?
ನಿಂಬೆಹಣ್ಣು ಯಾವ ಬೆಲೆ ಬರುತ್ತೋ ಆ ಬೆಲೆ ಕೊಡ್ತೀವಿ ನಾವು.
ಓಕೆ ಓಕೆ, ಇದು ಹೂವಗಳು?
ಹೂವ ಯಾವ ಬೆಲೆಯಲ್ಲಿ ಬರುತ್ತೋ ಆ ಬೆಲೆಯಲ್ಲಿ ಕೊಡ್ತೀವಿ.
ಓಕೆ ಓಕೆ, ದಿನ ಅಂದ್ರೆ ಯಾವ ಯಾವ ವಾರ ವ್ಯಾಪಾರ ಜಾಸ್ತಿ ಆಗೋದು?
ಶುಕ್ರವಾರ, ಮಂಗಳವಾರ, ಭಾನುವಾರ ಗೌರ್ಮೆಂಟ್ ರಜಾ, ಅಮ- ಅಮಾವಾಸ್ಯೆ, ಪೌರ್ಣಮಿಲಿ ಜ- ಜನ ಜಾಸ್ತಿ ಬರ್ತಾರೆ.
ಹಾ, ಅವಾಗಿನ ದಿನ ಜನ ಜಾಸ್ತಿ ಬರ್ತಾರ. ಓಕೆ, ಅವತ್ತಿನ ದಿನ ಜಾಸ್ತಿ ವ್ಯಾಪಾರ ಆಗ್ತದೆ ಅಂತೀರ.
ಜಾಸ್ತಿ ವ್ಯಾಪಾರ ಆಗುತ್ತೆ.
ಹಾ, ಹೆಸರು?
ಲಕ್ಷ್ಮಮ್ಮ ಅಂತ.
ಓಕೆ, ದಿನ ಇಲ್ಲೇ ನೀವು ಇರೋದು?
ಹಾ, ಡೈಲಿ ಇರ್ತೀನಿ. ನಲ್ವತ್ತು ವರ್ಷ ಆತ್ ನಾನು ಇಲ್ಲಿ ಕುತ್ಕೊಂಡು.
ಓಕೆ, ನಲವತ್ತು ವರ್ಷದಿಂದ ಇಲ್ಲೇ ದೇವಸ್ಥಾನದಲ್ಲಿ ನೀವು ಓಕೆ ವ್ಯಾಪಾರ ಮಾಡ್ತಿದ್ರಿ.
ಹಾ, ಇದೇ ಬಾಗ್ಲಲ್ಲಿ ಕುತ್ಕೊಂಡಿರೋದು. ಹಾ.
ಓಕೆ ಅಮ್ಮ, ಹೆಸರೇನಮ್ಮ?
ಲಕ್ಷ್ಮಮ್ಮ ಅಂತ.
Okay, thank you.
ಇದೆಲ್ಲ ಕಾಣುವುದು ಸುತ್ತಮುತ್ತಲಿನ ಬನಶಂಕರಿ ದೇವಾಲಯದ ಏರಿಯಾ.
ನೀವು ಯಾರಾದರೂ ಬೆಂಗಳೂರಿಗೆ ಬಂದ್ರೆ ಬನಶಂಕರಿ ದೇವಸ್ಥಾನಕ್ಕೆ ಬನ್ನಿ. ಇಲ್ಲಿ ಸಾಕಷ್ಟು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯು ಬಸ್ಸಿನ ಸೌಲಭ್ಯವನ್ನು ಒದಗಿಸಿಕೊಡುತ್ತದೆ. ಜೈ ಹಿಂದ್.